ಹೇಳಿದ್ರೆ ಏನ್ ಮಾಡಿ
ಚಳಿ ಆಯ್ತು, ಪಂಚೆ ಕೊಡೋಣ,
ಅರೆ ನೀನು
ಪಂಚೆ ಚಳಿ ಇಲ್ಲ ನೋಡಿ.
ಅರೇನು?
ಏಯ್
ಏಯ್ ಏನು ಏನು ಏನು
ಪಂಚೆ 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 ಬ್ಯಾಡ ಅಂತಂದ್ರೆ ಓದ್ತೀನ, ಬ್ಯಾಡ ಅಂತಂದ್ರೆ ಆರಾಮಾಗಿ ಓದ್ತೀನಿ.
ಹೋಗಂದ್ಯಾನ ಚಟಿ ಮಗ ಒಂದೇನ? ಏ ಇಲ್ಲ, ಚಟಿ ಮಗ ಒಂದ್ ಯಾವನ?
ನಂಗೆ ಚಳಿ ಆಯ್ತಾಯ್ತು ನಂಗೆ.
ಏ ನೀನ್ ಅವ್ನ ಚಟಿ ಮಗ ಒಂದ್.
ಹೋಲೆ ಬಿಡ ನಾನು.
ಒಂಚೂರು ಪಂಚೆ ಕೊಡು, ಚಳಿ ಆಯ್ತಾಯ್ತು, ಪಂಚೆ ಕೊಡು ಅಣ್ಣ, ಚಳಿ ಆಯ್ತಾಯ್ತು, ಮಳೆ ಬೇರೆ, ಪಂಚೆ ಕೊಡೋಣ, ಪಂಚೆ ಕೊಡು, ಚಳಿ ಆಯ್ತು, ಹಾಂ ಪಂಚೆ
ಸರಿ ಕೊಡಪ್ಪ. ಏ ಏನು ಪಂಜೆ ಕೊಡ ನಾ ಹೆಂಗಿರ್ರಿ ಬೆಳೆದ್ರ ಏನು ಪಂಜೆ ಕೊಡ ಬಟ್ಲೆ ಏನು ಬೆಳೆ ಅಂದ್ರೆ ಬೆಳೆದ್ರೆ ಏನ್ ಮಾಡಿ
ಪಂಚೆ ಕೊಡು, ಚಳಿ ಮಳೆ ಚಳಿ ಆಯ್ತು, ಪಂಚೆ ಕೊಡೋಣ,
ಅರೆ ನೀನು
ಪಂಚೆ ಚಳಿ ಇಲ್ಲ ನೋಡಿ.
ಅರೇನು?
ಏಯ್
ಏಯ್ ಏನು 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 ಏ ಪಂಜೆ ಹಾ ಓ ನಾನು ಬಡಿದ್ದೀನಿ ಮಳೆ ಅಂದ್ರೆ ಏನು ಮಾಡಲಿ ಹೋಗ.
ಪಂಚೆ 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 ಮಳೆ ಮಳೆ ಪಂಚೆ ಹೊಡೋಣ.
ಏಯ್ ನೋಡು ಮತ್ತೆ ನೀನು ಜಾಸ್ತಿ ಆದ್ರೆ ನಾನು ಹೇಳೋಣ.
ಮಳೆ ಬಂದ್ರೆ ಅಲ್ಲಿವರೆಗೂ
ಪಂಜೆ ಕೊಡತ್ ನನಗೆ, ಪಂಜೆ ಕೊಡತ್ತ
ಮಳೆ ಬತ್ತಾಯ್ತಣ್ಣ, ಪಂಚೆ ಬೇಕು.
ನೋಡೋಣ ನೋಡೋಣ ಪಂಜೆ ಕೊಡತ್ತ.
ಛತ್ರಿ ಛತ್ರಿ ತರ್ಲಿಲ್ಲ. ಅಲ್ಲಿ ನೋಡಿ, ಇಲ್ಲ.
ಏಯ್
ಅದೇನೆ ಇವಾಗ ಈ ಕಡೆ ಬಾಯ್ ನೀನು ನೋಡಲ್ಲಿ.
ಏ ನೋಡೋಣ ಹೇಳೋಣ. ಹಾ ನೋಡೋಣ.
ಸಾಮಾನೆಲ್ಲ ಬೇಡ ಅಣ್ಣ, ಪಂಚೆ ಸಾಕು, ಮಳೆ ಬತ್ತೈತೆ. ಅಲ್ಲಿವರೆಗೂ ಹೋಗ್ಬೇಕಣ್ಣ, ಅಲ್ಲಿವರೆಗೂ ಹೋಗ್ಬೇಕು,
ಹಾ ಎಲ್ಲಣ್ಣ ಪಂಜೆ ಕೊಡತ್ ನನಗೆ ನಿಂಗೆ
ಏನಾಯ್ತು ಏನಾಯ್ತು
ಅಲ್ಲಿವರೆಗೂ.
ಇಲ್ಲ
ಆ ಏನಾಗಿಲ್ಲ.
ಏನಾಯ್ತು?
ಪಂಜೆ ಪಂಜೆ ಕೊಡತ್ತ
ಏನಾಯ್ತು ನಿಂಗೇನಾಯ್ತು?
ಇಲ್ಲ, ಇವ್ರಿಗೇನ
ಮಾತಾಡ್ತಾ ಇದೀವಿ ತಾನೆ, ನಿಂದೇನಾಯ್ತು?
ಪಂಜೆ ಕೊಡತ್ತ ಪಂಜೆ. ನಾವು ನಾವು ಹ್ಞೂ
ನಾವು ಒಂದೇ.
ಹಾ, ನಾವು ಒಂದೇ, ನಾವು ಒಂದೇ, ಅವ್ರಿಗೆ ಗೊತ್ತಿರೋರು.
ಯಾರು ಒಂದು
ಇಲ್ಲ ಏನು ಗೊತ್ತಿಲ್ಲ, ಏನು ಯಾವನ್ ಗೊತ್ತು
ಗೊತ್ತಿರ? ನಿಮ್ಗೆ ಗೊತ್ತಾ? ಗೊತ್ತಾ ನೀವು?
ಅಡ್ಡ ನಿಂತವ್ರ ಅವರು, ಅಡ್ಡ ನಿಂತವ್ರ ಯಾರು?
ಗೊತ್ತಾ?
ಹಾ ಗೊತ್ತ
ಯಾರು ಹೇಳ ಹೆಸರು?
ಸರ್.
ಪಂಜೆ ಬೇಡದ ನಾನು.
ನಾನು ಅಲ್ಲಿವರೆಗೂ ಹೋಗ್ಬೇಕು, ಚಳಿ ಆಯ್ತೈತೆ, ಪಂಚ
ಸರಿ, ಅಲ್ಲಿವರೆಗೆ ಹೋಗಿ ಪಂಚೆ ಹಾಕ್ಬೇಕು ಪಂಚೆ.
ಅಲ್ಲಿವರೆಗೂ ಮಳೆ ಬತ್ತೈತೆ ಅಂತ
ಏ ಮಳೆ ಬಂದ್ರಿ ಸೆಂಟ ಕೇಳ್ತ ಇಲ್ಲಿ ಮಳೆ ಬಂದ್ರ ನೀನು ಫುಲ್ ನೀನ್
ನಾನು ನೀಟಾಗಿ ಮಾತಾಡ್ಬೇಕಾಯ್ತಾ?
ಏ ನೀನ್ ನಾವು ನಿಂದೇನಲ್ಲ ಪಂಚ ಯಾಕ ನೀನ್ ನಮ್ಮ ಅಪ್ಪನ ಪಂಚೆ ತೊಗೊಂಡು ನೀನ್ ಬಳಕೆ ಮಾಡ್ಕೋಬೇಕಾ?
ಏ ನೀಟ ಮತ್ತೇನ್ ಮಾಡ್ತಿ? ಪಂಜೆ ಬಚ್ಚ
ಹಾ ಏ ಎಲ್ಲಿಗೆ ಹೋಗ್ತಿಲ್ಲ ನೀನ್?
ಅಲ್ಲಿವರೆಗೂ ಹೋಗ್ಲಿ ಅಂತ.
ಇಲ್ಲೇ ಬಿಡು.
ಪಂಚೆ ಕಿತ್ಕೋಬೇಕಾ?
ಒಳ್ಳೆ ಮಾತಲ್ಲ ಹೇಳಿರಪ್ಪ,
ಕಿತ್ಕೋತಾ ಇಲ್ಲ, ಕೇಳ್ತಾ ಇರೋದು.
ಏನು?
ಬನ್ನಿ ಅಣ್ಣ, ಬಿಡ್ತೀನಿ ಬಾಣ ಬಾಣ ನೀನು.
ಬಿಡ್ತೀಯಾ? ಅವರೇ ಬಿಡ್ತಾರ ಅನ್ಬಿಡು. ನೀನ್ ಯಾಕೆ ಅಷ್ಟೊಂದು ಮಾತಾಡ್ತಿದ್ಯಾ?
ಇಲ್ಲಣ್ಣ, ಪಂಚ ಕೂತದ
ಏ ಹಂಗೆ ಹೋಗ್ಬೇಕ್ಲೇ, ಹಂಗೆ ಹೋಗ್ಬೇಕ್ಲೇ.
ಪಂಚ ಕೂತ
ಯಾಕ ಹಿಂಗ್ಯಾಕ?
ನೀನ್
ಗೇಟ್ ಬಲ್ಲಿ ಗೇಟ್ ಬಲ್ಲಿ ಬಂದು
ಪಂಚ ಕೂತದ ಜೊತೆದ
ಏನ್ ಜಗಳ ಆಡ್ತೇನಾ? ಜಗಳ ಆಡ್ತೇನಾ? ಪಂಚ ಕೇಳ್ದೆ ಕೊಡ್ಲಿಲ್ಲ ಅಂತ.
ಯಾಕ ಪಂಚೆ ಅವ್ನ ಅವ್ನ
ಪಂಚಕ್ಕೆ
ಬೇಡ ಬೇಡ ಅಂತಂದ್ರೆ ಓದ್ತೀನ?
ಚಟೆ ಮೇಲೆ ಹೋಗಂದ್ ಯಾನ? ಚಟಿ ಮ್ಯಾಗ ಒಂದ್ ಏನ?
ಬೇಡ ಅಂತಂದ್ರೆ ಆರಾಮಾಗಿ ಓದ್ತೀನಿ.
ಏ ಇಲ್ಲ, ಚಟಿ ಮ್ಯಾಗ ಒಂದ್ ಯಾವನ?
ನಂಗೆ ಚಳಿ ಆಯ್ತಾಯ್ತು, ನಂಗೆ
ಏ ನೀನ್ ಅವ್ನ ಚಟಿ ಮ್ಯಾಗ ಒಂದ್ ಯಾವನ್?
ಬಿಡು, ಹೋಲೆ ಬಿಡ ಅವನು.
ನಂಗೆ ಜ್ವರ ಆಯ್ತು, ಅದಕ್ಕೆ ಕೇಳ್ದೆ.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬಿಡ್ತೀನಿ ಬಾಣ ಬಾಣ.
ಹೋಗು.
ಆಯ್ತು, ನಾನು ಇವ್ರನ್ನ ಬಿಡ್ತೀನಿ ಬಿಡು, ನೀನು ಅವ್ರನ್ನ ಬಿಡು, ನಾನು ಇವ್ರನ್ನ ಬಿಡ್ತೀನಿ.
ಅವ್ರು ಬಿಡ್ತಾರಂತೆ ಬಿಡು.
Your attention, please.